ಬಂಧುಗಳೇ, ವೇದಿಕೆಯಲ್ಲಿರುವಂತಹ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಜಿಲ್ಲಾ ಸಚಿವರಾದಂತಹ KH ಮುನಿಯಪ್ಪನವರೇ, KJ George ಸಾಹೇಬ್ರೆ, ಶಿವಾನಂದ್ ಪಾಟೀಲ್ ರವರೇ, ಬೋಸರಾಜ್ ರವರೇ, ಕೃಷ್ಣ ಬೈರೇಗೌಡ್ರೆ, ಸುಧಾಕರ್ ಅವರೇ, ಸುರೇಶ್ ಬೈತಿ ಅವರೇ, ನಾರಾಯಣಸ್ವಾಮಿ ಅವರೇ, MLC Ravi ಅವರೇ, ಶ್ರೀನಿವಾಸ್ ಅವರೇ, ಮತ್ತು ಮುಖ್ಯವಾಗಿ ನಿಮ್ಮ ಪ್ರೀತಿಯ ಶಾಸಕರಾದಂತ ಶರತ್ ಬಚ್ಚೇಗೌಡ್ರೆ, ಮೋಹನ್ ರವರೇ, ಗೋಪಾಲ್ ರವರೇ, ಇನ್ನು ಎಲ್ಲ ಮುಖಂಡಗಳೇ, ಈ ಒಂದು ಪವಿತ್ರವಾದಂತಹ ಸಮಾರಂಭಕ್ಕೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ಬಂಧು ಭಗಿನಿಯರೇ, ನನಗೆ ಇವತ್ತು ಶರತ್ ಬಚ್ಚೇಗೌಡರ ಮೇಲೆ ಸ್ವಲ್ಪ ಕೋಪ ಇದೆ. ನಮ್ಮ ತಾಯಂದಿರನ್ನೆಲ್ಲ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅವ್ರನ್ನ ಮುಂದಕ್ಕೆ ಕುಂಡ್ರಸಕ್ ಬಿಟ್ಬಿಟ್ಟು ಎಲ್ಲ ಹಿಂದಕ್ಕೆ ಕುಂಡ್ರಿಸ್ಬಿಟ್ಟವ್ರೆ. ನಮ್ಗೆ ಹೆಣ್ಣು ಮಕ್ಕಳಿಗೆ ನಾವು ಈ ಗೃಹ ಜ್ಯೋತಿಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಇವೆಲ್ಲ ಹೆಣ್ಣು ಮಕ್ಕಳಿಗೆ ಸಿಗ್ತಾರಂತ ಒಂದು ಕಾರ್ಯಕ್ರಮ. ಅವ್ರು ಮುಂದಕ್ಕಿರ್ಬೇಕು, ನೀವು ಹಿಂದಕ್ಕಿರ್ಬೇಕು. ನಿಜನ ಸುಳ್ಳು? ಹೆಣ್ಣು ಕುಟುಂಬದ ಕಣ್ಣು. ಯಾವ್ದಾದ್ರು ಊರಿಗೆ ಹೋದ್ರೆ ಆ ಊರ್ನ ಗ್ರಾಮ ದೇವತೆ ಏನು ಅಂತ ಕೇಳ್ತೀವಿ. ಯಾರು ಒಂದು ಅಪ್ಲಿಕೇಶನ್ ಇಲ್ಲಾಂದ್ರೆ ನನ್ಗೆ ಇನ್ವಿಟೇಷನ್ ಕೊಡ್ಬೇಕಾರೆ, ಇಲ್ಲ ಶರತ್ ಇನ್ವಿಟೇಷನ್ ಕೊಡ್ಬೇಕಾರೆ, ನನಗೆ ಕೊಡ್ಬೇಕಾರೆ ಶ್ರೀಮತಿ ಮತ್ತು ಶ್ರೀ DK Shivakumar ಅಂತ ಅರ್ಜಿ ಕೊಡ್ತಾರೆ, ಅಪ್ಲಿಕೇಶನ್ ಕೊಡ್ತಾರೆ. ಹಂಗೆ ಮೊದಲು ಹೆಣ್ಣು, ಆಮೇಲೆ ಗಂಡು. ಈಗ ನಾವು ಪರಮೇಶ್ವರನ ಕರಿಬೇಕಾರೆ ಪಾರ್ವತಿ ಪರಮೇಶ್ವರ ಅಂತೀವಿ, ವೆಂಕಟೇಶ್ವರನ್ ಕರಿಬೇಕಾದ್ರೆ ಲಕ್ಷ್ಮೀ ವೆಂಕಟೇಶ್ವರ ಅಂತ ಹೇಳ್ತೀವಿ. ಈ ಗಣೇಶನ್ ಮದುವೆ ಆಗಿಲ್ಲ, ಮೊದಲು ಗೌರಿ ಹಬ್ಬ ಆಮೇಲೆ ಗಣೇಶನ ಹಬ್ಬ ಅಂತ ಮಾಡ್ತೀವಿ. ನಿಜ ಸುಳ್ಳು? ಹಂಗೆ ಹೆಣ್ಣು ಮಕ್ಕಳನ್ನ ನಮ್ಮ ಶರತ್ತು ಮುಂದೆ ಕೇಳ್ತಾ ಇದೀನಿ. ಶರತ್, ನಿಮ್ಮ ಹೆಂಗಸರು ಮಾತಾಡೆಲ್ಲ ಮೂಲೆ ಕೂತಿದ್ರು ನೋಡ್ದೆ. ಫುಲ್ ಹೆಣ್ಣು ಮಕ್ಕಳು ಮುಂದೆ ಇರ್ಬೇಕು, ಆಮೇಲೆ ಗಂಡಸಿರ್ಬೇಕು. ಯಾಕೆಂದ್ರೆ ಈ ಕಾರ್ಯಕ್ರಮ, ಈ ಸರ್ಕಾರ ಮನೆಯನ್ನ ಬೆಳಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಈ 5 ಗ್ಯಾರಂಟಿಗಳನ್ನ ಇವತ್ತು ಕೊಟ್ಟಿದೆ. ಇವತ್ತು ಇದ್ರ ಜೊತೆಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಕೂಡ ಮಾಡಿದ್ದಾರೆ.
ನಮ್ಮ ಶರತ್ ಬಚ್ಚೇಗೌಡರು ಬಹಳ ವಿವರವಾಗಿ ಮಾತಾಡಿದ್ರು. 50, 60, 70 ವರ್ಷದ ತಲೆಮಾರಿನ ರಾಜಕಾರಣ, ಅವ್ರ ಮೈನಲ್ಲಿ ರಾಜಕಾರಣದ ರಕ್ತ. ಚನ್ನಬರಿಗೆ ಬೈರೇಗೌಡರು ಆದಿಯಾಗಿ, ಬಚ್ಚೇಗೌಡರು ಆದಿಯಾಗಿ, ಇನ್ನ ಎಲ್ಲ ಕುಟುಂಬದವರೆಲ್ಲ ಕೂಡ ಈ ತಾಲೂಕಿನಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ನಾನು ಬಚ್ಚೇಗೌಡರು ಕೂಡ ಜೊತೆಗೆ MLAಗಳಾಗಿ ಕೆಲಸ ಮಾಡಿದ್ದೇವೆ. ನಾನು ಚಿಕ್ಕೇಗೌಡರು ಕೂಡ ಜೊತೆಗೆ MLA ಕೆಲಸ ಮಾಡಿದ್ದೇವೆ. ಬಚ್ಚೇಗೌಡರನ್ನ ಕರೆದೆ ಬಂದ್ಬಿಡಿ 2002-4ರಲ್ಲಿ ಬೇಡ ನಿಮ್ಗೆ ದಳ, ನಿಮ್ ಸಹವಾಸ ಬೇಡ ಅಂತ ಹೇಳಿದೆ. ನನ್ನ ಮಾತು ಕೇಳಲಿಲ್ಲ. ವಿಧಿ ಇಲ್ಲದೆ ನಾನು CM Lingappa, Krishnappa ತಂದು MTB ನಾಗರಾಜ್ನ ಇಲ್ಲಿ ನೆಟ್ಟು, ಅದು ಸರಿಯಾಗಿ ಫಲ ಸಿಕ್ಲಿಲ್ಲ. ಕೊನೆಗೆ ಹೇಳ್ಬಿಟ್ಟೆ ನಾನು, ನಮ್ದು ನಿಮ್ದು ರಣರಂಗ ಹೊಸಕೋಟೆಲಿ ಅಂತ. ಅದಾದ್ಮೇಲೆ ಏನಿದ್ರು ಶರತ್ ಬಚ್ಚೇಗೌಡರು. ಇಲ್ಲಿಗೆ ಸ್ಟಾಪ್, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಾನು ಹೆಂಗ್ 8 ಸತಿ ಗೆದ್ದಿದ್ದೀನೋ, ಶರತ್ ಬಚ್ಚೇಗೌಡರು ಕನಿಷ್ಠ 10 ಸತಿ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸ ನನಗಿದೆ. ಈಗ ಸಂಪಾದನೆ ಅಂದ್ರೆ ಹಣ ಮಾತ್ರ ಅಲ್ಲ, ಸಂಪಾದನೆ ಅಂದ್ರೆ ಅನುಭವ, ಗೌರವ, ಸಂಬಂಧ, ಪ್ರೀತಿ, ಇವುಗಳು ಕೂಡ ಸಂಪಾದನೆ. ಹಂಗೆ ಶರತ್ ಬಚ್ಚೇಗೌಡರು ಬಹಳ ಚಿಕ್ಕ ವಯಸ್ಸಿನಲ್ಲೇ ಇಷ್ಟು ಜನ ಮಂತ್ರಿಗಳು, ನಮ್ಮ ಸ್ನೇಹಿತರುಗಳೆಲ್ಲ ಶಾಸಕರು ಎಲ್ಲ ಸೇರಿ ಬಂದಿದ್ದಾರೆ. ಇಷ್ಟು ಸಾವಿರಾರು ಕೋಟಿ ರೂಪಾಯಿ ಕಾರ್ಯಕ್ರಮ ಜನರಿಗೆ ಅನುಕೂಲ ಆಗ್ತಾ ಇದೆ ಅಂತಂದ್ರೆ ತಮ್ಮನ್ನ ಹೃದಯದಿಂದ ಗೆದ್ದಿದ್ದಾರೆ. ಈ ಹೊಸಕೋಟೆಯ ರಾಜಕಾರಣ ನಾನು 40 ವರ್ಷದಿಂದ ನೋಡ್ತಾ ಇದ್ದೀನಿ. ಬಹಳ ವಿಭಿನ್ನವಾದಂತ ರಾಜಕೀಯ. ನಮ್ಮ ಕೃಷ್ಣ ಬೈರೇಗೌಡರಿಗೆ ಹೇಳ್ದಂಗೆ, ಈಗ ಕುವೆಂಪುರವ್ರು ಹೇಳ್ದಂಗೆ, ಇದೊಂದು ಶಾಂತಿಯ ತೋಟ ಆಗಿ ಹೊಸಕೋಟೆ ಪರಿವರ್ತನೆ ಆಗಿದೆ. ಇದಕ್ಕೆ ಶರತ್ ಬಚ್ಚೇಗೌಡರು ಕಾರಣ. ಅವ್ರಿಗೆ ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ಅವ್ರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದಲ್ಲದೆ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕಿಂತ ಮುಂಚಿತವಾಗಿ ನೀವು ಅವ್ರನ್ನ 2 ಬಾರಿ ಸತತವಾಗಿ ಆಯ್ಕೆ ಮಾಡಿ ನಮ್ಗೊಂದು ಒಳ್ಳೆ ಶಾಸಕನ್ನ, ಒಳ್ಳೆ ರಾಜಕೀಯ ಪಟುವನ್ನು ಕೊಟ್ಟಿದ್ದೀರಿ. ಅದಕ್ಕೆ ನಿಮ್ಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈಗ ನಾವು ಜ್ಯೋತಿ ಬೆಳಗಿಸ್ತು. ನಮ್ಮ ಜಾರ್ಜ್ ಸಾಹೇಬ್ರಿಗೆ ಹೇಳಿದೆ ಭಾಷಣ ಮಾಡ್ರಿ ಅಂತ. ಇಲ್ಲ, ನಾನು ಮಾತಾಡೋದಿಲ್ಲ ಅಂತ ಹೇಳಿದ್ರು. ದೀಪ ಮಾತಾಡುವುದಿಲ್ಲ.
ಆದ್ರೆ ಬೆಳಕು ಕೊಡ್ತದೆ. ಅದರ ಪರಿಚಯ ಕೂಡ ಇವತ್ತು ನಿಮ್ಗೆ ನಾವು ಮಾಡ್ತಾ ಇದ್ದೀವಿ. ಅದರಂತೆ ನಾವು ಯಾವತ್ತು ಕೂಡ ಬೆಳಕನ್ನು ಕೊಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಜಾರ್ಜ್ ಸಾಹೇಬರ ಮುಖಂಡತ್ವದಲ್ಲಿ 1,41,47,000 ಜನರಿಗೆ ಝೀರೋ ಬಿಲ್ ಕೊಡ್ತಾರಂತ ಒಂದು ದೊಡ್ಡ ಪವಿತ್ರವಾದಂತ ಕಾರ್ಯಕ್ರಮ, 200 ಯೂನಿಟ್ ವಿದ್ಯುತ್ ಶಕ್ತಿ ಬೆಳಗಾಂನಲ್ಲಿ ಘೋಷಣೆ ಮಾಡ್ದೋ. ಅದರ ಜವಾಬ್ದಾರಿಯನ್ನ ಬಹಳ ಸಮರ್ಪಕವಾಗಿ ಜಾರ್ಜ್ ಅವರು ಮಾತಾಡ್ತಾ ಇದ್ದಾರೆ. ಅವರು ಮಾತಾಡ್ತಾ ಇರ್ಬೋದು, ನಿಮ್ಗೆ ಬೆಳಕು ಕೊಟ್ಟು ನಿಮ್ಮ ಕ್ಷೇತ್ರದ ಮೇಲೆ ಅಪಾರವಾದಂತ ವಿಶ್ವಾಸ ಇಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಯಾರ್ಯಾರು ಉಚಿತ ಕರೆಂಟ್ ತಗೋತಾ ಇದ್ದೀರಿ ಕೈ ಎತ್ತಿ ನೋಡೋಣ ಪ್ರಿಯಾಗೆ. ಓಹೋ, ಎಲ್ಲ ತಗೋತಾ ಇದ್ದೀರಿ. ಹೊಸಕೋಟೆಯವರೆಲ್ಲ ಸಾಹುಕಾರಗಳು, ಭೂಮಿ ಎಲ್ಲ ಜಾಸ್ತಿ ಆಗಿದೆ. ಏನೋ ನಿಮ್ಗೇನೋ ಅನ್ಕೊಂಪ ಏನಿಲ್ವೋ ನಮ್ಮ ಮೇಲೆ. 2,000 ರೂಪಾಯಿ ಹೇಳಿ ನೋಡೋಣ. ನೀವು ಹೆಂಗಸುಗಳು ಹೇಳಿ, ಯಾರ್ಯಾರು 2,000 ಹೆಂಗಸುಗಳು ಹೇಳ್ರಪ್ಪ, ಹೆಂಗಸು ತಗೋತಾ ಇದ್ರೆ ಹೇಳಿ ನೋಡೋಣ. ಏನ್ ತಗೋತಾ ಇಲ್ವಾ ಅಮ್ಮ ತಾಯಿ? ಹಿಂದೆ ಹಿಂದೆ ಒಂದು ಜನ ಕೈ ಎತ್ತಾ ಇದ್ದಾರೆ. ಬಂಧುಗಳೇ, ಬಹಳ ಸಂತೋಷ. ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಅಭಿವೃದ್ಧಿ ಕೆಲಸ ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಇಲ್ಲೇನಿದ್ರು ಸಿಲ್ಕು ಮಿಲ್ಕು ತರಕಾರಿ. ಈಗ ಭೂಮಿ ಬೆಲೆ ಜಾಸ್ತಿ ಆಗಿದೆ, ಹೂವ ಬೆಳೀತಾ ಇದ್ದೀರಿ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸ್ತಾ ಇದ್ದೀರಿ, ಕಳಿಸ್ತಾ ಇದ್ದೀರಿ. ನಮ್ಮ ಶಿವಾನಂದ್ ಪಾಟೀಲ್ ಅವರು ಬಂದು ನಿಮಗೆ 30 ಕೋಟಿ ರೂಪಾಯಿ ಹಣ ಕೊಟ್ಟು ನಿಮಗೆ ಮಾರ್ಕೆಟ್ ಮಾಡ್ಲಿಕ್ಕೆ ಇವತ್ತು ದೊಡ್ಡ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಇದು ಬಹಳ ಅವಶ್ಯಕತೆ ಇತ್ತು. ಈ Hosakote ಬೆಂಗಳೂರಿನ ಹೆಬ್ಬಾಗಿಲು, ಇದು ಬೆಂಗಳೂರಿನ ಹೆಬ್ಬಾಗಿಲು. ನೀವು ಮುಂದಕ್ಕೆ ಯಾವತ್ತು Hosakote ಅನ್ಕೊಳಕ್ ಹೋಗಬೇಡಿ. ನೀವು ಕನಕಪುರದವರು, ರಾಮನಗರದವರು, ಚನ್ನಪಟ್ಟಣ, ಮಾಗಡಿ, ದೇವನಹಳ್ಳಿ, ನೆಲಮಂಗಲ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರು ನಗರದವರು. ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಏನೆಲ್ಲ ಸೌಲಭ್ಯ ಸಿಗ್ತದೆ ನಿಮ್ಗೂ ಕೂಡ ಪಾಲ್ದಾರರು. ಇದನ್ನೇ KH ಮುನಿಯಪ್ಪನವರು ಮತ್ತು ನಮ್ಮ ಕೃಷ್ಣ ಬೈರೇಗೌಡರು ಹೇಳಿದ್ರು. ಈಗಾಗಲೇ ಬಚ್ಚೇಗೌಡರು, ನಮ್ಮ ಶರತ್ ಬಚ್ಚೇಗೌಡರು ಮಾತಾಡಿದ್ದಾರೆ, ಮೆಟ್ರೋ ವಿಚಾರ ಮಾತಾಡಿದ್ದಾರೆ, ನೀರಿನ ವಿಚಾರ ಮಾತಾಡಿದ್ದಾರೆ. ನಮಗೂ ಬಚ್ಚೇಗೌಡರಿಗೂ ಗೊತ್ತಿದೆಯಲ್ಲ, ಶರತ್ ಬಚ್ಚೇಗೌಡರಿಗೂ ನಾವು ಬಹಳ ಆತ್ಮೀಯರು. 3 ಜನ ಶಾಸಕರನ್ನ ಈ ಗ್ರಾಮಾಂತರ ಜಿಲ್ಲೆಯಲ್ಲಿ ಗೆಲ್ಲಿಸಿ ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ತಾವೆಲ್ಲ ಕಾರಣಕರ್ತರಾಗಿದ್ದೀರಿ. ಅದಕ್ಕೆ ನಿಮ್ಗೆ ಅಭಿನಂದನೆಗಳು. ಬಡವರು ಯಾವಾಗಲೂ ಕೂಡ ಯಾರು ಬಡವರಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸಾಹುಕಾರನು ಪರ್ಮನೆಂಟ್ ಆಗಿ ಸಾಹುಕಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಆದ್ರಿಂದ ಬಡವನು ಸಾಹುಕಾರ ಆಗ್ತಾನೆ, ಬಲಿಷ್ಠವಂತ ಆಗ್ತಾನೆ. ಆ ದೃಷ್ಟಿಯಿಂದ ಎಷ್ಟೇ ಕಷ್ಟ ಇದ್ರೂ ಕೂಡ ಈ ಒಂದು ಬರಗಾಲದಲ್ಲಿ ತತ್ತರಿಸ್ತಾ ಇದ್ದೀರಿ ಅನ್ನೋದು ಕೂಡ ಗೊತ್ತಿದೆ. ಆದ್ರೆ ಕಳೆದ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ರಾಜ್ಯದಲ್ಲಿ ನಿಮ್ಗೆಲ್ಲ ಮಾತು ಕೊಟ್ಟಿತ್ತು, ನಿಮ್ಮ ಆದಾಯ ಡಬಲ್ ಮಾಡ್ತೀವಿ ಅಂತೇಳಿ. ಏನು ಬೆಲೆಗಳನ್ನ ಗಗನಕ್ಕೆ ಏರಿತ್ತು, ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು. ನಿಮ್ಮ ಅಕೌಂಟ್ಗೆ 15,000 ಅಂತ ಹೇಳಿದ್ರು. 15 ಲಕ್ಷ 15 ಲಕ್ಷ ಅಂತ ಹೇಳಿದ್ರು. ಏನಾದ್ರು ಬಂತೇನ್ರಪ್ಪ ನಿಮ್ಮ ಅಕೌಂಟ್ಗೆ? ನಿಮ್ಮ ಅಕೌಂಟ್ಗೆ ಏನಾದ್ರು ಬಂತೇನ್ರಿ? ಏನಿಲ್ಲ. ಜನ್ಧನ್ ಅಕೌಂಟ್ ಓಪನ್ ಮಾಡಿದ್ದೇ ಮಾಡಿದ್ದು, ಜನನೂ ಇಲ್ಲ ಧನನೂ ಇಲ್ಲ. ಈಗ ಅಕೌಂಟ್ಗೆ ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ದಾರೆ, ನಾವು ಅವ್ರು ಮಾಡಿದ ಅಕೌಂಟ್ಗೆ ನಾವು 2,000 ರೂಪಾಯಿ ಅಕೌಂಟ್ಗೆ ಹಾಕ್ತಾ ಇದ್ದೀವಿ. ಇದು ನಮ್ಮ ಕಾಂಗ್ರೆಸ್ ಸರ್ಕಾರದ ಬದ್ಧತೆ. 5 ಗ್ಯಾರಂಟಿ ಏನು ಇವತ್ತು ಮಾಡಿದ್ದೀವಿ, ಇದು ಇಡೀ ರಾಷ್ಟ್ರಕ್ಕೆ ಮಾದರಿ. ನಮ್ ಗ್ಯಾರಂಟಿ ನೋಡ್ಬಿಟ್ಟು ಈಗ ಮೋದಿ ಅವರು ಮೋದಿ ಗ್ಯಾರಂಟಿ ಅಂತ ಶುರು ಮಾಡವ್ರೆ, ನಮ್ನ ಕಾಪಿ ಮಾಡ್ಬಿಟ್ರು ಅವ್ರು, ಕಾಪಿ ಮಾಡ್ಬಿಟ್ರು. ಆದ್ರಿಂದ ನಿಮ್ಗೆ ನಾನು ಇಷ್ಟೇ, ನಿಮ್ಮ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಹಾಗೆ ನಿಮ್ಮ ಮೇಲೆ, ಹೊಸಕೋಟೆಯ ಮಹಾಜನತೆ ಮೇಲೆ ನಮ್ಗೆ ಯಾವಾಗಲೂ ಕೂಡ ನಂಬಿಕೆ ಇದೆ. ಯುವಕರು ಉದ್ಯೋಗ ಸಿಗಬೇಕು ಅಂತೇಳಿ ಮೊನ್ನೆ ತಾನೇ ನಮ್ಮ ಉದ್ಯೋಗ ಮೇಳವನ್ನು ಮಾಡ್ದು 10,000 ಜನ, 70,000 ಜನ ಬಂದಿದ್ರು. 10,000 ಜನಕ್ಕೆ ಒಂದೇ ದಿನ ಉದ್ಯೋಗದ ಪತ್ರವನ್ನು ಕೊಟ್ಟಂತ ಯಾವ್ದಾದ್ರು ಸರ್ಕಾರ ಇತ್ತು ಅಂದ್ರೆ ಇದು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಅಭಿವೃದ್ಧಿಯ ಪಥಕ್ಕೆ ತೆಗೆದುಕೊಂಡು ಹೋಗಿದ್ದೇವೆ. ನಾವು ಈ ಗ್ಯಾರಂಟಿಗಳು ಕೊಟ್ಟಾಗ ಏನ್ ಬಿಜೆಪಿಯವರು ಅತ್ತೆ ಸೊಸೆಗೆ ತಂದಾಕ್ಬಿಟ್ರು, ಅಣ್ಣ ತಂದೆ ತಂದಾಕ್ಬಿಟ್ರು, ಇವ್ರ ಕೈಲಿ ಮಾಡಕ್ಕಾಗಲ್ಲ ಅಂತ ಎಲ್ಲ ಮಾತಾಡ್ತಿದ್ರು. ಮೊನ್ನೆ ಬಜೆಟ್ ಅಲ್ಲಿ 3 ಕೋಟಿ 70 ಲಕ್ಷದ ಬಜೆಟ್ ಅಲ್ಲಿ ಸಂಬಳ, ಎಜುಕೇಶನ್, ಬೇರೆ ಬೇರೆ ಸಮಾಜ ಕಲ್ಯಾಣ ಅವೆಲ್ಲ ಬಿಟ್ಬಿಟ್ಟು ಬರೀ ಅಭಿವೃದ್ಧಿಗೆ 1,26,00,000 ರೂಪಾಯಿ ಬರೀ ಅಭಿವೃದ್ಧಿಗೆ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಹೊಸಕೋಟೆಗೆ ನೀರು ಎಲ್ಲಿಂದ ಆರಾಗ್ಲಿ, ನೀರನ್ನು ಯಾರು ತಯಾರು ಮಾಡೋಕ್ಕಾಗುದಿಲ್ಲ. ಪ್ರಕೃತಿಯ ನಿಯಮ, ಆ ನೀರನ್ನ ತರಬೇಕು. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಇವತ್ತು ಎತ್ತಿನೊಳೆ ಯೋಜನೆಯನ್ನ ತಂದು ಈಗಾಗಲೇ ಮೋಟರ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಈಗಾಗಲೇ ಹೆಚ್ಚು ಕಮ್ಮಿ ತುಮಕೂರು ಹತ್ತತ್ರವರೆಗೂ ಕೂಡ ಕೆಲಸ ಒಂದು ಸ್ಟೇಜ್ ಬಂದಿದೆ.
ಈಗ ದೊಡ್ಡಬಳ್ಳಾಪುರದ ಒಂದು ಯಾವುದೋ ಒಂದು ಅಕ್ವಿಷನ್ ಆಗ್ಬೇಕಾಗಿದೆ. ಅದಾದ್ಮೇಲೆ ಮುಂದಕ್ಕೆ ಕೆಲಸ ಕೂಡ ಎಲ್ಲ ಪ್ರಾರಂಭ ಮಾಡ್ಲಿಕ್ಕೆ ಯೋಜನೆ ಮಾಡ್ತಾ ಇದ್ದೀವಿ. ಇಂಥ ಅನೇಕ ಯೋಜನೆಗಳು ಈ ಬಡವನಿಗೆ, ರೈತನಿಗೆ ಅನುಕೂಲ ಮಾಡ್ಲಿಕ್ಕೆ, ಕುಡಿಯೋ ನೀರು ಕೊಡ್ಲಿಕ್ಕೆ, ವಿದ್ಯುತ್ ಶಕ್ತಿ ಸಮಸ್ಯೆ ಬಗೆಹರಿಸಲಿಕ್ಕೆ ಯಾವ್ದಾದ್ರು ಒಂದು ಸರ್ಕಾರ ಒಂದು ಪದ್ಧತಿ ಇದೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಅನ್ನೋದನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬಂದಂಗೆ ಅಂತ ಒಂದು ಮಾತು ಹೇಳ್ತಾ ಇರ್ತೀನಿ. ಹಂಗೆ ಹುಡುಗರಿಗೆ ಭೂಮಿ ಇರ್ಬೋದು, ಸೈಟ್ ಇರ್ಬೋದು, ಯಾವ್ದೋ ಅನ್ನಭಾಗ್ಯ ಇರ್ಬೋದು, ಬಿಸಿ ಊಟ ಮಕ್ಕಳಿಗಿರ್ಬೋದು, ಶ್ರೀ ಶಕ್ತಿ ಇರ್ಬೋದು, ಇವತ್ತು ಪಂಚ 5 ಗ್ಯಾರಂಟಿಗಳಿರ್ಬೋದು. ಇಂಥ ಯಾವ್ದಾದ್ರು ಬದುಕಿಗೆ ಏನಾದ್ರು ಒಂದು ಕಾರ್ಯಕ್ರಮ ಕೊಟ್ಟಿದ್ರೆ ಇದು ಕಾಂಗ್ರೆಸ್ ಮಾತ್ರ ಸಾಧ್ಯ. ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳಿದ್ದೆ ನಾನು. ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳೋಗಿದ್ದೆ. ಏನ್ ಹೇಳೋಗಿದ್ದೆ ಅಂದ್ರೆ, ಕಾಂಗ್ರೆಸ್ ಬಡತನದ ವಿರುದ್ಧ ಹೋರಾಟನೇ ಹೊರತು ಬಡವರ ವಿರುದ್ಧ ಹೋರಾಟ ಅಲ್ಲ ಅಂತ ಹೇಳಿದ್ದೆ. ಆಗ ಇನ್ನೊಂದು ಮಾತು ಹೇಳಿದ್ದೆ, ದಳದವ್ರಿಗೆ ಬಿಜೆಪಿಯವ್ರಿಗೆ ಸೇರಿಸಿ ಕೆರೆ ಇದು ಕೆರೆಯಲ್ಲಿ ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಹೇಳಿದ್ದೆ ನಾನು. ಇವತ್ತೇನಾಯ್ತು? ಈ ಕೈ ಅಧಿಕಾರಕ್ಕೆ ಬಂದಕ್ಕೆ ಪಂಚ ಗ್ಯಾರಂಟಿ 5 ಬೆರಳು ಸೇರ್ತು. ಈ 5 ಬೆರಳು ಕೈ ಮುಷ್ಟಿ ಆಯಿತು, ಗಟ್ಟಿ ಆಯಿತು. ಈ ಪಂಚ ಗ್ಯಾರಂಟಿ ಸೇರಿ 5 ಗಟ್ಟಿ ಕೈ ಗಟ್ಟಿ ಆಯ್ತು. ಏನಾಯ್ತು? ತೆನೆ ಹೊತ್ತ ಮಹಿಳೆ ಹೊಂಟೋದ್ಲು, ಬಿಸಾಕ್ಬಿಟ್ಟು ಕಮಲನ, ಮೊದಲ ಕಮಲನ ತಪ್ಸ್ಕೊಂಡು ಹೊಂಟೋದ್ರು. ಇಬ್ರು ಸೇರಿ ಏನು ಒಂದಾಗ್ಬಿಟ್ಟವ್ರೆ. ಈಗ ಯಾವ ಸರ್ಕಾರನ ಕಿತ್ತಾಕಿದ್ರು, ಆ ಕುಮಾರಸ್ವಾಮಿ ಸರ್ಕಾರ ಯಾರು ತೆಗೆದ್ರು, ಈಗ ಅವ್ರ ಜೊತೆನೆ ಈಗ ನಂಟಸ್ಥಾನ ಮಾಡ್ಕೊಂಡು ಇವತ್ತು ಹೊರಟಿದ್ದಾರೆ. ಎಲ್ಲಿ ಅದನ್ನ ಮಿಕ್ಕಿದ ವಿಚಾರನ ನಮ್ಮ ಮುಖ್ಯಮಂತ್ರಿಗಳು ಮಾತಾಡ್ತಾರೆ. ಇವತ್ತು ನಾನು ತಮ್ಗೆ ಹೇಳಿದಿಷ್ಟೇ, ನಾವು ಈ ತಾಲೂಕಿನಲ್ಲಿ ನನಗೆ ಬಹಳ ಸಂತೋಷ, ನಿಮ್ಮ ಶಾಸಕರು ಈ ತಾಲೂಕಿನಲ್ಲಿ ಅವರ ಹಿರಿಯರು ಯಾವ ರೀತಿ ನಡ್ಕೊಂಡು ಹೋದ್ರು ಅದಕ್ಕಿಂತ ಒಂದು ಮಟ್ಟಕ್ಕೆ ಹೋಗಿ ಇತಿಹಾಸವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ನಿಮ್ಮ ಬದುಕಿನಲ್ಲಿ ನಿಮ್ಮ ಸ್ವಾಭಿಮಾನಕ್ಕೆ ನೀವು ಒಂದು ಉತ್ತಮವಾದಂತಹ ಶಾಸಕರನ್ನ ಪಡ್ಕೊಂಡು ಎಲ್ಲ ಕಾರ್ಯಕರ್ತರಿಗೆ ಶಕ್ತಿಯನ್ನ ತುಂಬಲಿಕ್ಕೆ ಇವತ್ತು ಉತ್ತಮವಾಗಿ ಅವ್ರ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಅವ್ರನ್ನ ಉಳಿಸ್ಕೊಂಡು ನೀವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಿ. ನೀವು ಬರೀ ಅವರು ಶಾಸಕರು ಮಾಡಿಲ್ಲ, ನಮ್ಮ ಸರ್ಕಾರಕ್ಕೆ ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದೀರಿ, ಅವ್ರನ್ನ ಬೆಳೆಸ್ತಾ ಇದ್ದೀರಿ, ಒಂದು ಆಸ್ತಿಯನ್ನ ಕೊಟ್ಟಿದ್ದೀರಿ ಅಂತ ನಾನು ಗಮನದಲ್ಲಿ ಇಟ್ಕೊಂಡಿದ್ದೇನೆ. ನಾವೆಲ್ಲ ಇಲ್ಲಿಗೆ ಬಂದಿರೋದು ನಿಮ್ಮ ಹತ್ರಕ್ಕೆ.
Hosakote ಯ ಮಹಾಜನತೆಯಲ್ಲಿ ಇದ್ದೇವೆ. ಮುಂದಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತದೆ. ಆದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ ಏನ್ ಓಟ್ ಕೊಟ್ರಿ, ಅದಕ್ಕಿನ್ನ 10,000 ಓಟು ಜಾಸ್ತಿ ಕೊಡಬೇಕಾದಂತ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೂ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅಂದ್ರೆ ಬಂಧುಗಳೇ, ಕೆಲವು ಬೇಡಿಕೆಗಳನ್ನ ಶರತ್ ಇಟ್ಟಿದ್ದಾರೆ, KH ಮುನಿಯಪ್ಪನವರು ಇಟ್ಟಿದ್ದಾರೆ, ನಮ್ಮ ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ. ನಿಮ್ಗೆ ನೀರಿನ ವಿಚಾರದಲ್ಲಿ, ಕೆಲವು ಜಮೀನಿನ ಸಮಸ್ಯೆ ವಿಚಾರದಲ್ಲಿ, ಮೆಟ್ರೋ ವಿಚಾರದಲ್ಲಿ, ಈಗೇ ನಾನು ಹೇಳ್ತಾ ಇದ್ದೇನೆ, ಮೆಟ್ರೋ ವಿಚಾರದಲ್ಲಿ DPR ತಯಾರು ಮಾಡಲಿಕ್ಕೆ ಆದೇಶವನ್ನ ನಾನು ಕೂಡಲೇ ಕೊಡ್ತೇನೆ. ಈಗಾಗಲೇ ನೆಲಮಂಗಲದಲ್ಲಿ ಮೊನ್ನೆ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು, ನಾಳೆ ದೇವರಹಳ್ಳಿಯಲ್ಲಿದೆ, ಇವತ್ತು ಹೊಸಕೋಟೆಯಲ್ಲಿದೆ. ನಮ್ಗೆ ಶಕ್ತಿ ಕೊಡಬೇಕಾದ್ದು ಈ ಕೈಯನ್ನ ಬಲಪಡಿಸ್ಬೇಕು. ಇದು ಮಾಡ್ತಿದ್ದಾನೆ ಗ್ಯಾರಂಟಿನಾ? ನಿಮ್ ನಂಬೋದಾ? ಆಮೇಲೆ ಇಲ್ಲ ಇಲ್ಲ ನೋಡಿ, ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಎಲ್ಲರಿಗೂ ಲಾಸ್. ಶರತ್ ಗೌ ಅವಮಾನ ಮಾಡಕ್ ಹೋಗ್ಬೇಡಿ, ನಮ್ಗೆ ಅವಮಾನ ಮಾಡಕ್ ಹೋಗ್ಬೇಡಿ. ಇಷ್ಟು ಹೇಳಿ ಇವತ್ತು ಬಿಜೆಪಿ ಅವರು ಏನೇ ಟೀಕೆ ಮಾಡ್ಲಿ, ಯಾರ ಜೊತೆ ಇರ್ಬೇಕಾದ್ರೆ ಒಂದು ಹೊಂದಾಣಿಕೆ ಮಾಡ್ಲಿ, ಈ 5 ಗ್ಯಾರಂಟಿ ಜೊತೆಗೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಪಥಕ್ಕೆ ಹೋಗಿದೆ. ಈ ರಾಜ್ಯದಲ್ಲಿ ಶಾಂತಿಯುತವಾದಂತಹ ಆಡಳಿತ ನಡೀತಾ ಇದೆ. ಈಗ ಕೃಷ್ಣ ಬೈರೇಗೌಡರು ನಮ್ಮ ಆಫೀಸರ್ ಹೇಳ್ತಾ ಇದ್ರು, ಪ್ರತಿ ಒಂದು ಇಲಾಖೆಯಲ್ಲೂ ಹೊಡೆದಾಟ ಆಗ್ಬಾರ್ದು, ಪಾಣಿಗಳು.